ಹುಕ್ಕೇರಿ ತಾಲೂಕಿನ ಬಸ್ತವಾಡ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಬಸ್ತವಾಡ ನೂತನ ಎಸ್ಡಿಎಂಸಿ ಅಧ್ಯಕ್ಷರು ಸಿರಾಜ್ ಮೀರಾ ಸಾಬಾ ಸನದಿ, ಉಪಾಧ್ಯಕ್ಷರು ವಿದ್ಯಾಶ್ರೀ ಶಾಂತನಾಥ ಮಗದುಂ, ಸದಸ್ಯರು ಶ್ರೀ ಬಸಗೌಡ ಭೀಮಗೌಡ ಪಾಟೀಲ್, ಶ್ರೀ ಕೇದಾರಿ ಕಲ್ಲಪ್ಪ ಲಕ್ಕುಂಡಿ, ಶ್ರೀ ಕಾಡಗೌಡ ಬಾಳಗೌಡ ಪಾಟೀಲ್, ಬಸವರಾಜ್ ಚನಗೌಡ ಪಾಟೀಲ್, ಶ್ರೀಮತಿ ಶಶಾಂಕ್ ದ್ರಾಕ್ಷಾಯಿಣಿ ಜ್ಯೋತ್ಯಾಪಗೋಡ್, ಶಿಲ್ಪಾ ಚಿದಾನಂದ್ ಲಕ್ಕುಂಡಿ, ಶ್ರೀಮತಿ ಸವಿತಾ ರಾಜು ನಾವಿ, ಶ್ರೀ ಕಾಡಪ್ಪ ದೇವಪ್ಪ ಚೌಗಲ, ಶ್ರೀಕಾಂತ ಕಾಡಪ್ಪ ದೊಡ್ಡಮನಿ, ಲಕ್ಷ್ಮೀ ಶಿವಾನಂದ ಗಾಂಜಿ, ಅಶ್ವಿನಿ ಉತ್ತಮ ಚಕ್ರವರ್ತಿ, ಹಾರೂನ್ ರಶೀದ್ ಕಡಪಿ, ಶ್ರೀ ವಾಸಿಂ ಮೀರಾಸಾಬ್ ಸಿಪಾಯಿ, ಶ್ರೀಮತಿ ಆಸ್ಮಾ ಸಿಪಾಯಿ, ಶ್ರೀಮತಿ ನಸ್ರೀನ್ ಅಬೂಬಕರ್ ಸುತಾರ್, ಶ್ರೀಮತಿ ರಿಯಾನಾ ಮಲ್ಲಿಕ್ ಸನದಿ, ಒಟ್ಟು 9 ಪುರುಷ, 9 ಮಹಿಳಾ ಸದಸ್ಯರನ್ನು ಆಯ್ಕೆ ಮಾಡಲಾಗಿದೆ. ನಾಮನಿರ್ದೇಶಿತ ಸದಸ್ಯರಾಗಿ ಶ್ರೀ ಜಹಂಗೀರ್ ಬೇಗ್ ಮೆಹಬೂಬ್ ಸಾಬ್ ಇನಾಮದಾರ್ ಇವರು ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು, ಮಾರ್ಗದರ್ಶಕರು, ಭೂದಾನಿಗಳಾಗಿರುವ ಶ್ರೀಯುತ ಅಮೀರ್ ಬೇಗ್ ಲಾಲ್ ಬೇಗ್ ಇನಾಮದಾರ್, ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಹುಸೇನ್ ಬೇಗ್ ಇನಾಮದಾರ್, ಶಂಕರಗೌಡ ಪಾಟೀಲ್, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಜಿಲ್ಲಾಧ್ಯಕ್ಷರು ಹಾಗೂ ವೀರಶೈವ ಲಿಂಗಾಯತ ಸಭಾದ ಹುಕ್ಕೇರಿ ತಾಲೂಕು ಉಪಾಧ್ಯಕ್ಷರಾಗಿರುವ ಶ್ರೀ ಬಸವಪ್ರಭು ಸುರೇಶ್ ವಂಟಮೂರಿ, ನಿಕಟಪೂರ್ವ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಕಾಡಪ್ಪ ಮಗದುಂ, ನಿಕಟಪೂರ್ವ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ರಮೇಶ್ ಗೌಡ ಪಾಟೀಲ್ ಹಾಗೂ ಉಪಾಧ್ಯಕ್ಷರಾದ ಶ್ರೀ ಪರಶುರಾಮ್ ತಿಪ್ಪನಾಯಕ, ಯುವ ನಾಯಕರಾದ ವಿನಾಯಕ ವಂಟಮುರಿ, ಗುತ್ತಿಗೆದಾರರಾದ ಶ್ರೀ ಶಂಕರ್ ತಿಪ್ಪನಾಯಕ್, ಪಿಕೆಪಿಎಸ್ ಅಧ್ಯಕ್ಷರಾದ ಶ್ರೀ ಅಶೋಕ್ ಪಾಟೀಲ್, ಗ್ರಾಮ ಪಂಚಾಯತ್ ಸದಸ್ಯರು ಶ್ರೀ ದಾವಲ್ ಸಾವ ಬಾಡಕರ ಹಾಗೂ ಇತರ ಸದಸ್ಯರು ಹಾಗೂ ಅನೇಕ ಗ್ರಾಮಸ್ಥರು, ಹಿರಿಯರು, ಪಾಲಕ ಪೋಷಕರು ಭಾಗವಹಿಸಿದರು. ವರದಿ SM9 TV Kannada news Hukkeri. ಪ್ರಧಾನ ಸಂಪಾದಕರು ಶಾಂತಿನಾಥ್ ಜಿ ಮಗದುಂ.